ು ಮೀಸಲಾತಿ ಕೊಡಬೇಕು ಅಂತ ಹೇಳಿ ಕರ್ನಾಟಕದಾದ್ಯಂತ ಅಕ್ಟೋಬರ್ ಎಂಟನೇ ತಾರೀಕು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಆಯಾ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ದಲಿತ ಸಂಘರ್ಷ ಸಮಿತಿ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಬಿ ಜಂಟಿಯಾಗಿ ಬೃಹತ್ ಪ್ರತಿಭಟನೆಗಳನ್ನು ನಡೆಸೋದಕ್ಕೆ ತೀರ್ಮಾನವನ್ನು ಮಾಡಿದೆ ಹಾಗೆಯೇ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ಇಂದ ಮುಖ್ಯಮಂತ್ರಿಗಳ ಮನೆಗೆ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನ ಅಕ್ಟೋಬರ್ ಎಂಟನೇ ತಾರೀಕು ಮುಂದಿನ ತಿಂಗಳು ದೊಡ್ಡ ಕಾರ್ಯಕ್ರಮವನ್ನ ಇಟ್ಕೊಂಡಿದೆ ಪರಿಶಿಷ್ಟ ಜಾತಿಯವರಿಗೆ ಕೊಟ್ಟಂತ ಮೀಸಲಾತಿ ಆಯಾ ಜನಾಂಗದ ನೂರೊಂದು ಜಾತಿಗಳಿಗೆ ಸಮನಾಗಿ ಹಂಚಿಕೆ ಆಗಿಲ್ಲ ಅಂತ ಹೇಳಿ ಕಳೆದ ಮೂವತ್ತೈದು ವರ್ಷಗಳಿಂದ ಹೋರಾಟ ನಿರಂತರವಾಗಿ ನಡೀತಾ ಇದ್ದನ್ನು ಗಮನಿಸಿ ಸುಪ್ರೀಂ ಕೋರ್ಟ್ನ ಏಳು ಜನರ ನ್ಯಾಯಾಧೀಶರ ಪೀಠ ತೀರ್ಪನ್ನು ಕೊಟ್ಟ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಗೌರವಾನ್ವಿತ ನಾಗಮೋಹನ್ ದಾಸ್ರವರ ಆಯೋಗವನ್ನು ರಚಿಸಿತು ನಾಗಮೋಹನ್ ದಾಸ್ರವರು ಅತ್ಯಂತ ವೈಜ್ಞಾನಿಕವಾಗಿ ವರದಿಯನ್ನ ಸರ್ಕಾರಕ್ಕೆ ಕೊಟ್ಟರು ಅವರ ವರದಿನಲ್ಲಿ ಅಲೆಮಾರಿಗಳಿಗೆ ಶೇಕಡ ಒಂದು ಪರ್ಸೆಂಟ್ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ ಆರು ವಲಯ ವಲಯ ಮತ್ತು ಸಂಬಂಧಿತ ಜಾತಿಗಳಿಗೆ ಐದು ಭೂಮಿ ಕೊರ್ಚ ಇತರೆ ಜಾತಿಗಳಿಗೆ ನಾಲ್ಕು ಎ ಡಿ ಎ ಜಾತಿ ಬರ್ಸ್ತವ್ರು ಒಂದು ಅಂತೇಳಿ ಗುಂಪುಗಳನ್ನ ಮಾಡಿ ಐದು ಗುಂಪನ್ನ ಮಾಡಿ ಮೀಸಲಾತಿಯನ್ನ ಕಲ್ಪಿಸಿದವರು ಆದ್ರೆ ರಾಜ್ಯ ಸರ್ಕಾರ ಇದೆಲ್ಲವನ್ನೂ ಕೂಡ ಪರಿಷ್ಕರಣೆ ಮಾಡಿ ಮೂರು ಗುಂಪುಗಳನ್ನಾಗಿ ಮಾಡಿ ವಲಯ ವಲಯ ಸಂಬಂಧಿತ ಜಾತಿಗಳಿಗೆ ಆರು ಮಾದಿಗ ಮಾದಿಗ ಸಂಬಂಧಿತ ಜಾತಿಗಳಿಗೆ ಆರು ಮತ್ತೆ ಕೊರಬರ್ಚ ಲಿಗಳು ಮತ್ತು ಅವರ ಜೊತೆಗೆ ಐವತ್ತೊಂಬತ್ತು ಅಲೆಮಾರಿಗಳನ್ನು ಸೇರಿಸಿ ಶೇಕಡ ಐದರಷ್ಟು ಮೀಸಲಾತಿಯನ್ನು ಕೊಟ್ಟು ವರ್ಗೀಕರಣ ಮಾಡಿದೆ ಈ ವರ್ಗೀಕರಣ ಏನು ರಾಜ್ಯ ಸರ್ಕಾರ ಮಾಡಿದೆ ಇದು ನಾಗಮೋಹನ್ ದಾಸ್ ಕೊಟ್ಟಂತ ವರದಿ ಏನಿದೆ ಆ ವರದಿಯನ್ನ ಇವರು ಸರಿಯಾಗಿ ಪರಿಗಣಿಸಿಲ್ಲ ಇವರಿಗೆ ಇವರೇ ಮಾಡ್ಬೋದಿತ್ತಲ್ಲ ಆಯೋಗ ಸದಾಶಿವ ಆಯೋಗದಲ್ಲಿ ಅಲೆಮಾರಿಗಳಿಗೆ ಪಾಪ ಶೇಕಡ ಕೊಟ್ಟು ಇವರು ಮೀಸಲಾತಿಯನ್ನು ಕೊಟ್ಟಿದ್ದಾರೆ ಮತ್ತೆ ಮಾಧುಸ್ವಾಮಿ ಅವರು ವರದಿ ಕೂಡ ಒಂದು ಪರ್ಸೆಂಟ್ ಕೊಟ್ಟಿದ್ದಾರೆ ಒಂದು ಪರ್ಸೆಂಟ್ ಕೊಟ್ಟಿದ್ದಾರೆ ಆದ್ರೆ ಸರ್ಕಾರ ಅವರು ಕಡೆಗಣಿಸಿ ವಲಯ ಮತ್ತು ವಲಯ ಸಂಬಂಧಿತ ಜಾತಿಗಳು ಸ್ವಲ್ಪ ಮುಂದುವರೆದ ಜಾತಿಗಳೊಟ್ಟಿಗೆ ಅವರು ಸೇರಿಸಿರೋದ್ರಿಂದ ಅಲ್ಲಿ ಸ್ಪರ್ಧೆ ಮಾಡಕ್ಕೆ ಈ ಸಮಾಜದವರು ಸಾಧ್ಯ ಆಗಲ್ಲ ಯಾಕಂದ್ರೆ ಸಮಾಜದಲ್ಲಿ ಯಾರು ಕೂಡ ಮಂತ್ರಿಗಳಿಲ್ಲ ಇಲ್ಲ ಶಾಸಕರಿಲ್ಲ ಮಂಡಲ್ ಪಂಚಾಯತ್ ಸದಸ್ಯರುಗಳಿಲ್ಲ ಯಾವುದೇ ರಾಜಕೀಯ ಸಿಕ್ಕಿಲ್ಲ ಸ್ಕಾಲರ್ಶಿಪ್ ಕೂಡ ಒಬ್ಬ ವಿದ್ಯಾರ್ಥಿ ಆ ಸಮಾಜದಲ್ಲಿ ಪಡೆದಿಲ್ಲ ಅಂದ್ರೆ ಓದೋ ಮಕ್ಕಳೇ ಇಲ್ಲ ಡಿಗ್ರಿ ಮತ್ತು ಸ್ನಾತಕೋತ್ತರ ಪದವಿ ಪಡೆದಂತ ಮಕ್ಕಳಿಲ್ಲ ಒಬ್ಬ ಕೂಡ ಕಾರ್ಪೊರೇಟರ್ಗಳು ಮಂಡಲ್ ಪಂಚಾಯತ್ ಸದಸ್ಯರುಗಳು ಜಿಲ್ಲಾ ಪಂಚಾಯತ್ ಸದಸ್ಯರುಗಳು ಇಲ್ಲ ಆ ಒಂದು ಅಲೆಮಾರಿ ಸಮಾಜ ಇದೆಯಲ್ಲ ಕಾಡುಗಳಲ್ಲಿ ವಾಸ ಮಾಡುವಂತ ಸಮಾಜ ಕಾಡನ್ನ ಈಗ ಬೇಲಿ ಹಾಕಿದ್ದಾರೆ ಕಾಡಿಗೆ ಬಿಡ್ತಾ ಇಲ್ಲ ಅಲ್ಲಿ ಖಾಲಿ ಮಾಡಿಸಿದ್ದಾರೆ ಬೀದಿಗಳಲ್ಲಿ ಬೀದಿ ಬದಿಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ ಬೀದಿಗಳಲ್ಲಿ ಈಗ ಭಿಕ್ಷೆ ನಿಷೇಧ ಮಾಡಿದೆ ಭಿಕ್ಷೆನೂ ಕೂಡ ಬೇಡಂಗಿಲ್ಲ ಅಗಲಿವೇಶ ಧರಿಸಿ ಚಾಟಿಗಳಲ್ಲಿ ಒಡಕೊಂಡು ಜೀವನ ಮಾಡುವಂತ ಸಮಾಜಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮತ್ತು ಆ ಸರ್ಕಾರ ತೀರಾ ಘನಘೋರ ಅನ್ಯಾಯವನ್ನ ತೀವ್ರ ಅನ್ಯಾಯವನ್ನು ಆ ಅಲೆಮಾರಿ ಸಮಾಜಕ್ಕೆ ಮಾಡಿದೆ ಪಾಪ ಅವರು ಫ್ರೀಡಂ ಅಲ್ಲಿ ಆಘಾತಕ್ಕೊಳಗಾಗಿ ಧರಣಿಯನ್ನು ಮಾಡ್ತಾ ಇದ್ದಾರೆ ನಿರಂತರವಾಗಿ ಯಾರೂ ಕೂಡ ಅವ್ರ ಕಡೆ ಸರ್ಕಾರ ಆಗಲಿ ಮಾಧ್ಯಮಗಳಾಗಲಿ ಆಮೇಲೆ ಸಮಾಜದ ಸಂಘ ಸಂಸ್ಥೆಗಳಾಗಲಿ ಕಣ್ಣು ಕೆತ್ತು ಕೂಡ ಅವ್ರು ನೋಡ್ತಾ ಇಲ್ಲ ಯಾಕಂದ್ರೆ ಕಾಸಿಲ್ಲ ಜನ ಹಣ ಇಲ್ಲದ ಜನ ಬೆಂಬಲ ಇಲ್ಲದ ಜನ ರಾಜಕೀಯ ಪ್ರಭಾವ ಇಲ್ಲ ಜನ ಈ ರೀತಿ ಒಂದು ಅನೇಕ ಸಮಾಜ ಮಾಡಿದ್ರೆ ಹೆಂಗ್ರಿ ನಿಮ್ಮ ಗಂಟ್ಲಲ್ಲಿ ಕುತ್ತಿಳಿದದೆ ಸೆಷನ್ ಹಿಡದಿದೆ ಸೆಷನ್ ಅಲ್ಲಿ ಎರಡು ಸದನಗಳಲ್ಲಿ ಒಬ್ಬ ಎಮ್ ಎಲ್ ಎ ಕೂಡ ಧ್ವನಿ ಎತ್ತಿಲ್ಲ ಐವತ್ತೊಂದು ಜನ ಪರಿಶಿಷ್ಟ ಜಾತಿ ವರ್ಗದವರು ಎಂ ಎಲ್ ಎರ ಈ ಅಲೆಮಾರಿ ಸಮಾಜದವ್ರ ಬಗ್ಗೆ ಧ್ವನಿ ಎತ್ತಿಲ್ಲ ಏನ್ರಪ್ಪ ನಿಮ್ ಗಂಟ್ಲೆಗೆ ಏನಾದ್ರು ಹಕ್ಕೊಳದಿದೆಯಾ ಯಾಕ್ರೆ ಬಾಯಿಗೆ ಬಟ್ಟೆ ಹಾಕೊಂಡು ಬಾಯಿಗೆ ಬಟ್ಟಿ ಕಟ್ಟಿಕೊಂಡು ಈ ತರ ಗುಲಾಮ ಜೀವನವನ್ನ ನಡೆಸ್ತಾ ಇದ್ರಿ ಆ ಸಂವಿಧಾನ ಕಾಯೋವಂತವ್ರು ಮತ್ತೆ ಕೆಳವರ್ಗದ ನ್ಯಾಯವನ್ನ ಕಾಯುವಂತ ಜನ ಶಾಸಕರು ಮಂತ್ರಿಗಳು ಇಷ್ಟೊಂದು ಜನ ಇದ್ದೀರಾ ಬರೀ ನಿಮ್ ಕುಟುಂಬ ಸ್ವಾರ್ಥ ರಾಜಕಾರಣ ಮಾಡ್ತಾ ಇದ್ದು ಅಲೆಮಾನಿಗಳು ಯಾಕೆ ನೀವು ಹೋಗಿ ನೋಡಿಲ್ಲ ಸಿದ್ದರಾಮಯ್ಯ ಹೇಳಿಲ್ಲ ಸಿದ್ದರಾಮಯ್ಯನವರು ನೀವು ಸಾಮಾಜಿಕ ಅಧಿಕಾರ ಅಂತ ಹೇಳ್ಕಂತೀರಿ ಅಹಿಂದದ ನಾಯಕ ಅಂತ ಹೇಳ್ಕೊಂತೀರಿ ಅಲಮಾನಿಗಳಿಗೆ ನ್ಯಾಯ ಕೊಡಕ್ಕಾಗಿಲ್ವಲ್ಲ ಸ್ವಾಮಿ ಅಲಮಾನಿಗಳಿಗೆ ನ್ಯಾಯ ಕೊಡೋ ಶೇಕಡ ಒಂದರಷ್ಟು ಮೀಸಲಾತಿ ನೀವು ಕೊಟ್ರೆ ಪಾಪ ಅವ್ರೆಲ್ಲ ಒಂದು ಉದ್ಯೋಗ ಶಿಕ್ಷಣಕ್ಕೆ ಸೇರ್ಕ ಅವಕಾಶ ಕಣ್ಣಿದ್ರು ಚಿಗುಡ್ರು ನೀವು ಬಾಯಿದ್ರು ಕೂಡ ನೀವು ಧ್ವನಿ ಒಣಗೋಗಿದೆ ಕಣ್ಣಿದ್ರು ಕೂಡ ಕೂಡರು ಹೃದಯ ರಾಜಕಾರಣವನ್ನ ಮಾಡಬೇಡಿ ಹೃದಯವಂತಿಗೆ ಅಂತ ಈ ಮೂಲಕ ಹೇಳೋದ್ರ ಮೂಲಕ ನೀವೇನು ಅಹಿಂದ ನಾಯಕ ಅಂತ ಮಾನ್ಯ ಸಿದ್ದರಾಮಯ್ಯ ಸರ್ ಸಾರ್ ಪರಿಶಿಷ್ಟ ಜಾತಿಯವರ ಹಣವನ್ನ ನೀವು ಮೂರು ವರ್ಷದ ಹೆಚ್ಚಿನ ಅವಧಿಯಲ್ಲಿ ಸುಮಾರು ಐವತ್ತೊಂದು ಸಾವಿರ ಕೋಟಿ ಸುಮಾರು ಐವತ್ತೊಂದು ಸಾವಿರ ಕೋಟಿ ಮೂರು ವರ್ಷದಲ್ಲಿ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿಗೆ ಇಟ್ಟಂತ ಹಣವನ್ನ ನೀವು ಇಂದಿನ ಬರ್ಲಿ ಅಂದ್ರೆ ಹೇಳ್ಕೊಂಡು ಕನ್ನ ಹಾಕಿ ಪರಿಶಿಷ್ಟ ಜಾತಿಯವರ ಹಣಕ್ಕೆ ಎಸ್ ಸಿ ಎಸ್ ಪಿ ಟಿ ಎಸ್ ಪಿ ಹಣವನ್ನ ಪರಿಶಿಷ್ಟ ಜಾತಿಯವರ ಸಿ ಎಸ್ ಪಿ ಟಿ ಎಸ್ ಪಿ ಹಣವನ್ನ ನೀವು ಕನ್ನ ಹಾಕಿ ಹೇಳ್ಕೊಂಡು ಪೈ ಗ್ಯಾರಂಟಿಗೆ ಹಾಕಿದ್ದೀರಾ ನೀವು ಪೈ ಗ್ಯಾರಂಟಿ ಕೊಡ್ತಾ ಇದ್ದೀರಲ್ಲ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ಹಣ ಅದು ಯಾವ ಮಹಾಯ್ಕಂಡ್ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ಮಾಡ್ತೀವ ಅವ್ರ ನಾಯಕ ಅಂತ ನೀವು ಎಲ್ಲ ಒಬ್ಬ ಪರಿಶಿಷ್ಟ ಜಾತಿಯವರು ಮುಖ್ಯಮಂತ್ರಿಗಳು ಶಾಸಕರು ಮಾತಾಡಿಲ್ಲ ಅದ್ರ ಬಗ್ಗೆ ಸದನದಲ್ಲಿ ಮಾತಾಡಿದ್ರೆ ಸಹಿಸ್ಕೊಳ್ತೀರ ನೀವು ಕೆಲವು ದಲಿತ ಸಂಘಟನೆಗಳಲ್ಲಿ ಎಮ್ ಎಲ್ ಸಿ ಕೊಡಿ ಚೇರ್ಮನ್ ಕೊಡಿ ಅಲ್ಲಿ ಜೀತ ಮಾಡ್ತೀರಾ ಬಹುಪರಕ್ ಆಗ್ತೀರಾ ಸಿದ್ದರಾಮಯ್ಯವರಿಗೆ ನಾಚಿಕೆ ಕೇಳಿದ ಸಂದರ್ಭ ಇದು ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ಹಣ ಶೇಕಡ ಐವತ್ತೊಂದು ಸಾವಿರ ಕೋಟಿ ಸಿದ್ದರಾಮಯ್ಯನವರು ವೈಗಾರಂಟಿಗೆ ಹಾಕಿದಾರೆ ಬಿಜೆಪಿಯವರು ಮತ್ತು ಕಾಂಗ್ರೆಸ್ ಹತ್ತು ವರ್ಷಗಳಲ್ಲಿ ಕಾಯ್ದೆ ಬಂದ ಮೇಲೆ ಎಸ್ ಸಿ ಎಸ್ ಪಿ ಟಿ ಎಸ್ ಪಿ ಕಾಯ್ದೆ ಬಂದ ಮೇಲೆ ಎರಡು ಲಕ್ಷದ ಐವತ್ತು ಸಾವಿರ ಕೋಟಿ ಎರಡು ಲಕ್ಷದ ಐವತ್ತು ಸಾವಿರ ಕೋಟಿ ಪರಿಶಿಷ್ಟ ಜಾತಿಯವರ ಅಭಿವೃದ್ಧಿ ಹಣವನ್ನ ನೀವು ರಸ್ತೆಗೆ ಹಾಕಿದ್ದೀರಾ ಹಾಕಿದ್ದೀರಾ ಬ್ಯಾಂಗ್ ಮೂಲಕ ಹಾಕಿದ್ದೀರಾ ಕೊನೆಗೆ ಗುಲಿಗಳ ಸಂರಕ್ಷಣೆಗೆ ಹಾಕಿದ್ದೀರಾ ಹುಲಿ ತಿಂದು ಈ ಪರಿಶುರಾಜ್ ಜಾರಿಯವ್ರ ಮಕ್ಕಳು ಶಿಕ್ಷಣ ಕೊಡೋದಕ್ಕೆ ಅರ್ಹತೆ ಅಥವಾ ನಿಮಗೆ ಒಂದು ಮನಸ್ಸಿಲ್ಲ ಅವ್ರಿಗೆಲ್ಲ ಮನೆ ಕಟ್ಕೊಡ್ಬೇಕಾಯ್ತ ದುಡ್ಡಲ್ಲಿ ಟಿ ಸಿ ಎಲ್ ಕಾಯ್ದೆ ಪರಿಶುರ ಭೂಮಿ ಸರ್ಕಾರದಿಂದ ಮಂಜೂರಾದಂತ ಭೂಮಿ ಆ ಭೂಮಿ ಬರಬರಿಗಳು ಆಗಿಬಿಟ್ಟಿದಾವೆ ಅದಕ್ಕೆ ಕಾಯ್ದೆಗಳಿದೆ ತರಬಾರಿ ಮಾಡಬಾರದು ಸರ್ಕಾರ ಪರ್ಮಿಷನ್ ಹದಿನೈದು ಇಪ್ಪತ್ತು ವರ್ಷ ಮಾಡಬಾರದು ಅದು ಉಲ್ಲಂಘನೆ ಆಗಿದೆ ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಯಾವ್ದೋ ಬೇರೆ ಬೇರೆ ಕಾರಣಕ್ಕೋಸ್ಕರ ಒಂದು ಸಣ್ಣ ಲೈನ್ ಅನ್ನ ಇಡ್ಕೊಂಡು ಎ ಸಿ ಡಿಸಿಗಳು ತಹಶೀಲ್ದಾರ್ ಭೂಮಾಲಿಕರು ಹಣವನ್ನ ಕೋಟಿ ಕೋಟಿ ಹಣವನ್ನ ಕಿತ್ಕೊಂಡು ಲಕ್ಷಾಂತರ ಪರಿಶಿಷ್ಟ ಜಾತಿಯವರ ಹಣವನ್ನ ಆ ಪಿಟಿಶಿಯಲ್ ಕಾಯ್ದೆ ಒಳದಾಕಿದೆ ನಾವು ಪಿಟಿಶಿಯಲ್ ಕಾಯ್ದೆ ತಿರ್ಪಡಿ ಮಾಡಬೇಕು ಅಂತೇಳಿ ಸಿದ್ದರಾಮಯ್ಯ ಕೊಟ್ರೆ ಅದ್ರಲ್ಲಿ ಇನ್ನೊಂದು ನ್ಯೂನ್ಯತೆಯನ್ನು ನೋಡಿ ಇನ್ನೊಂದು ಇದು ತಗೋದ್ರ ಅಲ್ಲಿರ್ತಾರೆ ಅದ್ ತಗೋದ್ ಇದಾರೆ ನಾವು ತಿದ್ದಂತ ಕರ್ಣ ಕಳ್ಸಿಕೊಂಡ್ರೆ ತೆಗೆದು ನೋಡ್ಲಿಲ್ಲ ಕೂಡ್ಲೇನೆ ಪಿಟಿಷಿಯಲ್ ಕಾಯ್ದೆ ತಿದ್ದುಪಡಿ ಮಾಡ್ಬೇಕಂತ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದ್ದೀವಿ ನಿಮ್ ಸಾಗುವಳಿ ಒಂದೊಂದು ಎಕರೆ ಜಮೀನು ಕೊಡೋಕೆ ನಿಮ್ಗೆ ಸಾಧ್ಯ ಆಗಿಲ್ಲ ಅಕ್ರಮ ಸಕ್ರಮದಲ್ಲಿ ನೀವು ಬಡವರು ಮನೆಗಳನ್ನ ಸಕ್ರಮ ಮಾಡಿಲ್ಲ ಸುಮಾರು ಹದಿನಾರು ನಿಗಮಗಳಿದ್ದಾವೆ ಸೊಮ್ಮಿ ಅಂಬೇಡ್ಕರ್ಗೆ ನಂಬಿಕೊಡುಗೆ ಅನ್ಕೊಡು ಲಿಡ್ಕರ್ಗಳು ಒಂದು ನವ ಪೈಸ ಇಲ್ಲ ನೀವು ನೋಡಿ ಮಾಧ್ಯಮಗಳು ಬೆಳಗ್ಸಬೇಕು ಯಾವುದೇ ನಿಗಮ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ಮೇಲೆ ಎಲ್ಲಾ ನಿಗಮಗಳು ಬರ್ಬಾತಾಗಿದೆ ದಿವಾಳಿಯಲ್ಲಿ ಒಬ್ರಿಗೊಂದು ಒಂದು ಸೈಟ್ ಕೊಟ್ಟಿಲ್ಲ ಒಂದು ಲೋನ್ ಕೊಟ್ಟಿಲ್ಲ ಒಂದು ವೆಹಿಕಲ್ ಕೊಟ್ಟಿಲ್ಲ ಅವರ ಸ್ವಉದ್ಯೋಗ ಯೋಜನೆಗಳೆಲ್ಲ ಬಿದ್ದೋಗಿದೆ ಯಾವ ಯೋಜನೆಗಳು ನಡೀತಾ ಇಲ್ಲ ಸಮಾಜ ಕಲ್ಯಾಣ ಇಲಾಖೆ ದುಡ್ಡೇ ಇಲ್ಲ ಸಂಬಳ ಕೂಡ ದುಡ್ಡಿಲ್ಲ ನಿಗಮಗಳಲ್ಲಿ ಈ ರೀತಿ ದಿವಾಳಿಯಾಗಿ ಸರ್ಕಾರ ನಡೀತಾ ಇದೆ ಇದೊಂದು ದಿವಾಳಿಯ ಸರ್ಕಾರ ಬರೀ ನೀವು ರಾಜಕೀಯಗಳನ್ನ ಮಾಡಿಕೊಂಡು ಪತ್ರಿಕೆಗಳು ಹೇಳಿಕೆಗಳನ್ನ ಕೊಟ್ಟುಕೊಂಡು ಸುದ್ದಿಗಳನ್ನು ಅಭಿಸ್ಕೊಂಡು ತಿಂತ ಇದನ್ನ ಯಾವುದೇ ಅಭಿವೃದ್ಧಿ ಕಾರ್ಯಗಳು ರಾಜ್ಯದಲ್ಲಿ ನಡೀತಾ ಇಲ್ಲ ಆದ್ದರಿಂದ ಈ ಕೂಡ್ಲೇನೆ ಒತ್ತಾಯ ಮಾಡ್ತಾನೆ ಏನು ಪರಿಶಿಷ್ಟ ಜಾತಿಯವರ ಹಣವನ್ನು ನೀವು ಸಿದ್ದರಾಮಯ್ಯ ನಿಜವಾಗ್ಲು ಕೂಡ ದಲಿತರ ಪರವಾಗಿ ಕಳಕಳಿ ಇದ್ರೆ ವಾಪಸ್ ಕೊಡಿ ಶ್ವೇತ ಪತ್ರ ಎಷ್ಟು ನೀವು ಬಳಸ್ಕೊಂಡಿದೀರಿ ಎಷ್ಟು ಮಿಸ್ಯೂಸ್ ಮಾಡ್ಕೊಂಡಿದ್ದೀವಿ ಪರಿಶಿಷ್ಟ ಜಾತಿಯವರ ಹಣವನ್ನು ಎಷ್ಟು ಮಿಸ್ಯೂಸ್ ಮಾಡ್ಕೊಂಡಿದ್ದೀವಿ ಕೂಡಲೇ ಶ್ವೇತ ಪತ್ರ ಓಡಿಸ್ಬೇಕು ಅವ್ರ ಹಣವನ್ನು ವಾಪಸ್ ಕೊಟ್ಟು ಅವ್ರ ಅಭಿವೃದ್ಧಿ ಬಳಸ್ಬೇಕು ಅಂತ ಈ ಮೂಲಕ ಆಗ್ರಹವನ್ನ ಮಾಡ್ತಾ ಇದ್ದಾರೆ ಜೊತೆಗೆ ಮೀಸಲಾತಿ ಜಾತಿಗಳು ಒಂದೊಂದೇ ಎಸ್ ಟಿಗೆ ಬೇರೆ ಬೇರೆ ಜಾತಿಯನ್ನು ಸೇರಿಸೋದು ಪರಿಶಿಷ್ಟ ಜಾತಿಯವರು ಇನ್ನಷ್ಟು ಜಾತಿಗಳನ್ನ ಸೇರಿಸೋದು ಮೀಸಲಾತಿ ಮಾತ್ರ ಅಷ್ಟೇ ಇದೆ ಮೀಸಲಾತಿ ಹೆಚ್ಚಳ ಮಾಡಿ ಅಂತೇಳಿ ಈ ಮೂಲಕ ಒತ್ತಾಯ ಮಾಡೋದ್ರ ಮೂಲಕ ಯಾವುದೇ ಕಾರಣಕ್ಕೂ ಪರಿಶಿಷ್ಟ ಜಾತಿಯವರ ಪಟ್ಟಿಗೆ ಪರಿಶಿಷ್ಟ ವರ್ಗದವರ ಪಟ್ಟಿಗೆ ಬೇರೆ ಜಾತಿಗಳನ್ನ ಸೇರಿಸ್ಬನ್ನ ಬಡ ಸಮಾಜಗಳಿದ್ರೆ ಉದ್ಯೋಗ ಸಮಾಜ ಇದ್ರೆ ಪ್ರತ್ಯೇಕ ಕಳಿಸಿ ಅವ್ರಿಗೂ ಮೀಸಲಾತಿಯನ್ನು ಕೊಡಿ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ಕೊಂತ ಮೀಸಲಾತಿಯನ್ನ ರಾಜಕೀಯಕ್ಕೆ ಬಳಸ್ಕೊಬೇಡಿ ಮೀಸಲಾತಿಯನ್ನ ಓಟ್ ರಾಜಕಾರಣ ಬಳಸ್ಕೊಬೇಡಿ ಅಂತ ಈ ಮೂಲಕ ನಾನು ಅತ್ಯಂತ ವಿನೀತವಾಗಿ ವಿನಮ್ರವಾಗಿ ನಾನು ಮನವಿ ಮಾಡ್ಕೊಂತ ಇದ್ದೇನೆ ಜೊತೆಗೆ ಸಿಆರ್ಇಸ್ ಎಲ್ ಅಂತ ಇದೆ ನಮಗೆ ಗೊತ್ತಿರಬೇಕು ವರ್ಷ ಜಾತಿಯವರ ಮೇಲೆ ಅಲ್ಲೇ ಆದರೆ ಅವರು ಕೇಸ್ ದಾಖಲು ಮಾಡಬೇಕು ಅವ್ರಿಗೆ ಅಲ್ಲೇ ಏನು ಎಫ್ಐ ಆರ್ ಹಾಕ್ಬೇಕು ಈ ತರ ಈಗ ಮೂವತ್ ಮೂರು ಸ್ಟೇಷನ್ ಕೂಡ ಮಾಡ್ಯಾವೆ ಆ ಟೇಷನ್ ಏನ್ ವಿಶೇಷ ದೊಡ್ಡ ಜಾತಿ ಅವರಿಗೆ ದೌರ್ಜನ್ಯ ಕಂಪ್ಲೇಂಟ್ ಕೊಡಬೇಕು ರಿಯಲ್ ಎಸ್ಟೇಟ್ ಮಾತ್ರಿ ಆಗಿದೆ ಯಾರು ದನಿಕ್ ದುಡ್ಡು ಕೊಡ್ತಾರೋ ಅವ್ರ ಬರುವ ನ್ಯಾಯ ಕೊಡೋದು ಒಂಥರ ಎಸ್ ಊರ್ನೇನೆ ಸಿಆರ್ ಪರಿಷ್ಕರಿಸಬೇಕು ಸುಧಾರಣೆ ಮಾಡಬೇಕು ಇಲ್ಲಾಂದ್ರೆ ಸಿಆರ್ ರದ್ದು ಮಾಡಿ ಅದೇ ಸೆಂಟರ್ ಕೈರ್ ಮಾಡಿದ್ರು ಅದು ಗುಡ್ಸ್ಕೊಂಡು ಕೂತಿರ್ತಾರೆ ಯಾವ ಕಂಪ್ಲೇಂಟು ತಗೊಳ್ಳಲ್ಲ ಏನಾದ್ರೂ ಒಂದು ಪ್ರಶ್ನೆ ಜಾತಿಯ ಮೇಲೆ ದೌರ್ಜನ್ಯ ನಡೀತದೆ ಒಬ್ಬ ಮೇಲೆ ದೌರ್ಜನ್ಯ ಹೇಳ್ತದೆ ಅಂತ ಕಂಪ್ಲೇಂಟ್ ಕೊಟ್ರೆ ಸೀದಾ ಯಾರಲ್ಲೇ ಮಾಡಿದ್ರು ಅವ್ರು ತಪ್ಪೋಗಿ ಕಾಸಿಸ್ಕೊಂಡ ಬರ್ತಾರೆ ವರದಿನ ಏನೋ ಒಂದು ವರದಿ ಆಗ್ತಾರೆ ಇಲ್ಲ ಅಲ್ಲೇ ಇಟ್ಕೊಂಡ್ಬಿಡ್ತಾರೆ ಮೂರ್ ಮೂರು ವರ್ಷ ಆದ್ರೂ ಒಂದು ವರದಿ ನನ್ನ ತಯ ಈ ತರದ ದಾಳಿ ದೌರ್ಜನ್ಯಗಳು ಕೆಡವರ್ಗಗಳ ಮೇಲೆ ಧ್ವನಿ ಇಲ್ಲದವ್ರ ಮೇಲೆ ದಮನಿತರ ಮೇಲೆ ಸಿದ್ದರಾಮಯ್ಯ ಗೌರ್ಮೆಂಟ್ ಅಲ್ಲಿ ನಡೀತಾ ಇದೆ ಜೊತೆಗೆ ಹತ್ತು ಸಾವಿರ ಡ್ರಾಮಾ ಸಹಾಯಕರು ಆಮೇಲೆ ಮುದೋಗಿ ರಿಟೈರ್ಡ್ ಆಗಿದ್ದ ಲೆಟೋ ಜನ ಬೆಟ್ಟೋ ಜನ ಸತ್ತೋಗರೆ ಅವ್ರನ್ನ ನೀವು ಕಾಯಿಲೆ ಮಾಡಿ ಅವ್ರ ಕಾಯಿಲೆ ಮಾಡಿಲ್ಲ ಅಂಗನವಾಡಿಯ ಕಾಯಿಲೆ ಮಾಡಿಲ್ಲ ಆ ಕೆಲವರು ಆ ಸುಮಾರು ಪೌರ ಕಾರ್ಮಿಕರುಗಳು ಈ ತರದ ಕಾಯಿಲೆ ಮಾಡುವಂತ ಕೆಲಸಗಳನ್ನ ಸಿದ್ದರಾಮಯ್ಯನವರು ಮಾಡಿ ಯಾರು ಪಾಪ ಕೆಳವರದಲ್ಲಿ ಕಟ್ಟಲಿದ್ದಾರೆ ಅವ್ರ ಪರವಾಗಿ ಬರಬೇಕಾದಂತಹ ಸರ್ಕಾರ ಧನಿಕರ ಪರವಾಗಿ ಉಳ್ಳವರ ಪರವಾಗಿ ಹಣವಂತರ ಪರವಾಗಿ ಸಿದ್ದರಾಮಯ್ಯನವರು ಅವರ ಸರ್ಕಾರ ಹೋಗ್ತಾ ಇದೆ ಜೊತೆಗೆ ಅತ್ಯಂತ ಮುಖ್ಯವಾಗಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಕಾಂಗ್ರೆಸ್ ಸ್ವಲ್ಪ ಸಮಾಜವಾದಿ ಅಂತ ಇದ್ರಲ್ಲ ಅವೆಲ್ಲ ಕೂಡ ಬದಲಾಗಿ ಸಮಾಜವಾದಿ ಅನ್ನೋ ಸಿದ್ದರಾಮಯ್ಯವರು ಇವತ್ತು ಪರಿಪೂರ್ಣವಾಗಿ ಬದಲಾಗಿ ಕಾಂಗ್ರೆಸ್ ಪರಿಪೂರ್ಣವಾಗಿ ಬದಲಾಗಿ ಬಿಟ್ಟಿದ್ದಾರೆ ಬಿಜೆಪಿಗಿನ ಒಂದು ಹೆಜ್ಜೆ ಮುಂದೆ ಹೌಮವಾದಿ ಜಾತಿವಾದಿ ಮತ್ತೆ ಎಲ್ಲರನ್ನು ಜಾತಿ ಜಾತಿಗಳು ನೋಡಿಯುವಂಥದ್ದು ಧರ್ಮಗಳು ನೋಡಿಯುವಂಥದ್ದು ಜಗಳಗಳು ಜಗಳ್ ಅಂತ ಕೆಲಸಗಳನ್ನ ಒಂದು ಹೆಜ್ಜೆ ಮುಂದೆ ಹೋಗಿ ಮೃದು ಕೋಮುವಾದಿ ಆಗಿತ್ತು ಕಾಂಗ್ರೆಸ್ ಇವತ್ತು ನೇರ ಕೋಮುವಾದಿ ತೀವ್ರ ಜಾತಿವಾದಿ ಕಾಂಗ್ರೆಸ್ ಪಕ್ಷ ಆಗಿದೆ ಕಾಂಗ್ರೆಸ್ ಪಕ್ಷ ಕೆಳವರ್ಗದವರ ಪರವಾಗಿ ಬಡವರ ಪರವಾಗಿ ದಿನದಲಿತರ ಪರವಾಗಿ ಸ್ಲಂಬನಗರವ್ರ ಪರವಾಗಿದೆ ಅಂತ ಹೇಳಿ ಇವರನ್ನ ಹಿತಶತ್ರು ರೀತಿಯಲ್ಲಿ ಕಾಡ್ತಾ ಇದೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರು ಹೇಳುವಾಗ ಕಾಂಗ್ರೆಸ್ ಕುರಿತು ಕಾಂಗ್ರೆಸ್ ಉರಿಯೋ ಮನೆ ಅಂತ ಹೇಳಿದ್ರು ಈ ಗುರುದು ಕೆಲ ಬಸವಳಿದ ಕಾಂಗ್ರೆಸ್ ಆಗಿದೆ ಏಳು ಮಗ ಬಾಬಾ ಸಾಹೇಬರು ಏನ್ ಹೇಳ್ತಾರೆ ಅಂದ್ರೆ ಮೋಮುವಾದಿ ಬಿಜೆಪಿ ಅಂತ ಪಕ್ಷಗಳು ಅವು ಎಡೆಯೆತ್ತಿದ ಶರ್ಪ ಅಂದ್ರೆ ಕಾಂಗ್ರೆಸ್ ಕಾಲ ಕೆಳಗೆ ಹುಲ್ಲಲ್ಲಿರುವಂತಹ ಘಟ ಶರ್ಪ ಅಂತ ಬಾಬಾ ಸಾಹೇಬ್ ಹೇಳಿದ್ರು ತೀವ್ರ ಅಪಾಯ ಅಂದ್ರೆ ಕಾಲ್ಸಂದಿ ಲತ್ಕೊಂಡಿರುವಂತಹ ಶರ್ಪ ಕಾಂಗ್ರೆಸ್ ಕಾಲಸಂದಿಲಿ ಔತ್ಕೊಂಡಿರುವಂತ ಸರ್ಪ ಎಡೆ ಎತ್ತರ ಸರ್ಪ ಎಚ್ಚರ ಇರ್ತದೆ ನೋಡಬಹುದು ಕಾಲಸಂದಿಲಿ ಔತ್ಕೊಂಡಿರ್ತದಲ್ಲ ಘಟ ಸರ್ಪ ಅದು ತೀವ್ರ ಅಪ ಅಪಾಯಕಾರಿ ಆದ್ರಿಂದ ಕಾಂಗ್ರೆಸ್ ಸಿದ್ದರಾಮಯ್ಯ ತೀವ್ರ ಅಪಾಯಕಾರಿ ಜನ ಎಚ್ಚರ ವಹಿಸಬೇಕಾಗಿದೆ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ವಿನಯವ ಸೋಲ್ತದೆ ಯಾಕಂದ್ರೆ ಕಾಂಗ್ರೆಸ್ನ ಸಂಪೂರ್ಣ ಬುಡು ಸಹಿತವಾಗಿ ಸಿದ್ದರಾಮಯ್ಯ ಇರ್ದಾಕ್ಬಿಟ್ಟಿದೆ ನೀವು ಅಲೆಮಾರಿಗಳಿಗೆ ನ್ಯಾಯ ಕೊಡದ ಹೋದ್ರೆ ಇಡೀ ರಾಜ್ಯದಾದ್ಯಂತ ಉಗ್ರ ಹೋರಾಟ ಆಗ್ತದೆ ಆ ಬಡವರು ಯಾಕೆ ನೀವು ಅದ್ರ ಕುಟ್ಟೆ ಏನಾದ್ರೂ ನೀವು ಕೊಡದ ಅಲಮಾರಿಗಳಿಗೆ ಯಾಕೆ ನ್ಯಾಯ ಕೊಡ್ತಾ ಇಲ್ಲ ಅಂದ್ರೆ ನೀವು ಅವ್ರದ್ದು ಓಟ್ ಇಲ್ಲ ಓಡ್ರೆಡ್ ಇಲ್ಲ ಪಾಪ ಅವರು ಅಲೆಮಾರಿಗಳು ಸುತ್ತಾಡೋ ಜನ ರೇಷನ್ ಕಾರ್ಡು ಇಲ್ಲ ಬಿ ಪಿ ಎಲ್ ಕಾರ್ಡ್ ಇಲ್ಲ ಅನ್ಸುತ್ತ ಹೊಟ್ಟೆ ಮೇಲೆ ಹೊಡೆದಿದ್ದೀರ ನೀವು ವರ್ಗೀಕರಣ ಮಾಡೋ ಸಂದರ್ಭದಲ್ಲಿ ಪರಿಶ್ಠ ಜಾತಿ ಮೀಸಲಾತಿ ಮಾಡೋ ಸಂದರ್ಭದಲ್ಲಿ ಪ್ರಬಲ ಜಾತಿಗಳ ಬೀಸೋ ದ್ವಣ್ಣ ತಪ್ಸ್ಕೊಳಕೆ ಪ್ರಬಲ ಜಾತಿಗಳು ಬೀಸೋ ದ್ವಣಿ ಏಟಿ ವಾ ಮೀಸಲಾತಿಯನ್ನ ಹಳ್ಳಿ ಕಡೆ ನಾನು ಹೇಳಬೇಕಾಗ್ತದೆ ಗುಡ್ಡೆ ಆಗ್ತಾರೆ ಆತರ ನೀವು ನಿಮ್ಮ ತಾಂಡು ಇನ್ನ ತಾಂಡು ನೀನ್ ತಾಂಡು ಅಂತ ಮೂರು ವರ್ಗೀಕರಣ ಮಾಡಿ ಇದು ನೀವೇ ಬೇಕಾಗಿತ್ತು ಆಯ್ಲಿ ಹೇಗೆ ಬೇಕು ನೀವು ಮಾಡಿರುವಂಥದ್ದು ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ನ ಉಲ್ಲಂಘನೆ ಸುಪ್ರೀಂ ಕೋರ್ಟ್ ಆದೇಶದ ಉಲ್ಲಂಘನೆ ಸುಪ್ರೀಂ ಕೋರ್ಟ್ಗೆ ತೀವ್ರ ಮುಖಭಂಗ ಮಾಡುವಂಥದ್ದು ಅವಮಾನ ಮಾಡಿರುವಂಥದ್ದು ಹೇಗಾದ್ರೆ ಸುಪ್ರೀಂ ಕೋರ್ಟ್ ಹೇಳೋದು ಡಾಟಾ ಕಲೆಕ್ಟ್ ಮಾಡಕ್ಕೆ ಏನ್ ಡಾಟಾ ಹಿಂದುಳಿದವರಲ್ಲಿ ಹಿಂದುಳಿದ ಹೇಳಿಕೆಯನ್ನ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಆರ್ಥಿಕವಾಗಿ ಸಂಗ್ರಹಿಸಿ ಯಾರು ಹಿಂದುಳಿದಿದ್ದಾರೆ ಆದ್ಯತೆ ಮೇಲೆ ಕೊಡಬೇಕು ಅಂತ ಹೇಳಿದ್ರು ಆ ರೀತಿ ಆದ್ಯತೆ ಮೇಲೆ ಕೊಟ್ಟಾಗ ಅಲೆಮಾರಿಗಳು ಮೊದಲೇ ಆದ್ಯತೆ ಬಂದು ಕೊಟ್ಟವ್ರೆ ಅದೇ ಮೂರು ಆಯೋಗಗಳು ಏನ್ ಡಾಟಾ ಅಂದ್ರೆ ಗೊತ್ತಾ ಜಾಣ ಅಪಾಯಕಾರಿ ಆಲೋಚನೆಗಳು ಇಟ್ಕೊಂಡು ಡಾಟಾ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ ನ ನಿರ್ದೇಶನದ ಎಲ್ಲಿ ನೀವು ಪಾಲಿಸಿದ್ದೀರಿ ಉಲ್ಲಂಘನೆ ಮಾಡಿದೀರ ಆಯೋಗದ ರಿಪೋರ್ಟ್ಗಳನ್ನ ಉಲ್ಲಂಘನೆ ಮಾಡಿದ್ದೀರಾ ಪಾಪ ಹೃದಯವಂತ ಅಲೆಮಾರಿಗಳು ಕೋರ್ಟ್ಗೆ ಹೋದ ಈ ಸಮಾಜಗಳಿಗೆ ವಲಭಾದಿ ಸಮಾಜಗಳಿಗೆ ಅನ್ಯಾಯ ಕೊಡ್ತದೆ ಅಂತ ವಾಪಸ್ ದರ್ಣಿ ಕೂತಿದ್ದಾರೆ ಅವರು ಕೋರ್ಟ್ ಹೋಗ್ತದೆ ಅವ್ರು ಕೋರ್ಟ್ ಹೋಗದೇ ನಮ್ದು ಏನಾದ್ರೂ ನ್ಯಾಯ ನ್ಯಾಯ ಕೊಡಿ ಸರೆ ಕೊಟ್ಟುಕೊಂಡು ಕೋರ್ಟ್ ಮಕ್ಕಳು ಕೂತಿದ್ದಾರೆ ದಯಮಾಡಿ ನಮ್ಮ ಮಾಧ್ಯಮಗಳು ಅಂತ ಕಡೆ ವಿಸಿಟ್ ಮಾಡೋದು ಒಂದೊಂದು ಸಣ್ಣ ಸಣ್ಣ ವರದಿ ಈ ರೀತಿ ಅನ್ಯಾಯ ಇದೆ ಪಾಪ ಅವರಿಗೆ ನೀವು ಒಂದು ರೀತಿ ವರದಿ ಮಾಡುವಂಥದ್ದು ಅಂತ ಸಮಾಜದ ಬಗ್ಗೆ ಮಕ್ಕಳುಗಳು ಎತ್ಕೊಂಡು ಕೂತಿದ್ದಾರೆ ಹೆಣ್ಮಕ್ಳು ಚಾಟಿಗಳು ಅಡ್ಕಂತ ಅವಮಾನ ಅಲ್ಲ ಸರ್ಕಾರಕ್ಕೆ ಸರ್ಕಾರಕ್ಕೆ ರಾಜ್ಯಪಾಲರು ಮಧ್ಯ ಪ್ರವೇಶಿಸಬೇಕು ರಾಷ್ಟ್ರಪತಿಗಳು ಮಧ್ಯ ಪ್ರವೇಶಿಸಬೇಕು ಕೋರ್ಟ್ಗಳು ಜೀವಂತವಾಗಿದ್ರೆ ಕೋರ್ಟ್ಗಳ ಚೀಫ್ ಜಸ್ಟಿಸ್ ನ್ಯಾಯ ಸುಪ್ರೀಂ ಕೋರ್ಟ್ ನ ಚೀಫ್ ಜಸ್ಟಿಸ್ ನ್ಯಾಯ ಮಧ್ಯ ಪ್ರವೇಶಿಸಬೇಕು ಅನ್ಯಾಯ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಎಲ್ಲ ಒಂದು ಕೇಸ್ ಓಟ ಕೇಸ್ ತಗೊಂಡ್ಬಿಡ್ತೀರಿ ಇದು ಪರಿಶೀಲನೆ ಮಾಡಿ ಈ ತರ ಅನ್ಯಾಯ ಮಳೆ ಉಯ್ಯೋ ಮಳೆ ಕೂತಿದ್ದಿಲ್ಲ ಅವ್ರಿಗೆ ನಾನು ಪಾಪ ಯಾರು ಅಲಮಾನಿಗಳು ಬಂದು ನನ್ನ ಹತ್ರ ಹೇಳ್ಕೊಂಡಿಲ್ಲ ನಾವು ಹೃದಯದಿಂದ ಪಾಪ ಅವ್ರ ಕಷ್ಟಗಳನ್ನ ನೋಡ್ಕೊಂಡು ಅಲಮಾನಿಗಳನ್ನ ನಾವು ಇಶ್ಯೂ ಅಂತ ಇಡೀ ರಾಜ್ಯಾದ್ಯಂತ ಅಕ್ಟೋಬರ್ ಎಂಟನೇ ತಾರೀಕು ಇಡೀ ರಾಜ್ಯಾದ್ಯಂತ ಕಾರ್ಯಕ್ರಮ ಮಾಡ್ತಾ ಇದೇವೆ ಇದು ಸೀರಿಯಸ್ತಾ ಅಂತೀವಿ ನಾವು ತುಂಬ ಪರಿಣಾಮಕಾರಿ ಆಗ್ತಾ ಅಂತೇಳಿ ಈ ತರ ಅನ್ಯಾಯ ನಮ್ಮ ಕೈಲಿ ನೋಡ್ಕೊಂಡು ಇರಕ್ಕಾಗಲ್ಲ ಆ ಕಾರಣದಿಂದ ಒಂದ ಎರಡ ಏಕ ಅನ್ಯಾಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಎಲ್ಲರನ್ನು ಗದಗ್ತಾ ಇತ್ತು ನೀವು ಟಿವಿಗೆ ನೋಡ್ತಾ ಇದ್ದೀವಿ ಯಾರು ಕಿವಿಯರಾಗ್ಲಿ ಪತ್ರಿಕೆಯರಾಗ್ಲಿ ಯಾರನ್ನ ಪಾಪ ಅವರು ಕಾಲಿಲ್ಲ ಕೈ ಇಲ್ಲ ಅನ್ನೋ ಗದಗ್ತಾರೆ ಆ ರೀತಿ ತಾಳ್ಮೆ ಕಳಕೊಂಬಾರ ಅವರು ಅದ್ಯಾಕರ ತಾಳ್ಮೆ ಯಾಕೆ ಈಗ ಹೋಗಿ ಬಂದಿದೆ ಅಂತಾನೆ ಗೊತ್ತಿಲ್ಲ ಅವ್ರು ಯಾರು ಲೆಕ್ಕ ಇಲ್ಲ ವಿರೋಧ ಪಕ್ಷ ಲೆಕ್ಕ ಇಲ್ಲ ಪ್ರಧಾನಮಂತ್ರಿ ಲೆಕ್ಕ ಇಲ್ಲ ರಾಷ್ಟ್ರಪತಿನೂ ಲೆಕ್ಕನೇ ಇಲ್ಲ ಯಾರು ಲೆಕ್ಕ ಇಲ್ಲ ನ್ಯಾಯನೂ ಲೆಕ್ಕ ಇಲ್ಲ ನೋಡಿ ಬಡವರಾದ್ರು ಲೆಕ್ಕ ಇಟ್ಕೊಳ್ಳಿ ಹೃದಯ ಇಟ್ಕೊಳ್ಳಿ ಸಿದ್ದರಾಮಯ್ಯ ಈ ಇತರ ಬಡವರ ಅಲೆಮಾರಿಗಳು ತರ ಲೆಕ್ಕ ಇಟ್ಕೊಳ್ಳಿ ಪರಿಶಿಷ್ಟಾಚಾರ್ಯವ್ರು ಹಣಲ್ಲ ಮುಂಗಿ ನೀರು ನಿಮ್ಮ ನೀವು ನಿಮ್ಮ ಶಾಸಕರು ಮಂತ್ರಿಗಳೆಲ್ಲ ಒಂದು ಅಭಿವೃದ್ಧಿ ಕೆಲಸ ಮಾಡಿಲ್ಲ ರೈತ ವಿಷಯಕ್ಕೆ ಬರೋದಾದ್ರೆ ಸುದ್ದಿ ಅದು ಮಳೆ ಬಿದ್ದಿದೆ ಬಿತ್ತನೆ ನಡೀತಾ ಇದೆ ಎಲ್ಲೂ ಗೊಬ್ಬರ ಇಲ್ಲ ಯಾರು ಬಿತ್ತನೆಗಳು ಮಾಡೋಕೆ ಬಹಳ ಕಷ್ಟ ಇದೆ ಯಾವ್ದೊಂದು ನೋಡ್ತಾ ಇಲ್ಲ ಹಿಂಗಾದ್ರೆ ಹಿಂಗೆ ವರಿಷ್ಠ ಜಾತಿಯವರ ಸ್ಥಿತಿನೇ ಹೆಂಗಾದ್ರೆ ಈ ಮುಳಿದ ಸಮಾಜಗಳ ಸ್ಥಿತಿಗಳು ಹೇಗೆ ಆದ್ದರಿಂದ ನಿಭಾಯಿಸ್ಬೇಕು ಆದ್ದರಿಂದ ನಿರಂತರವಾಗಿ ಹೋರಾಟವನ್ನು ಮಾಡ್ತೇವೆ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಬರಬೇಕಾದ್ರೆ ನಮ್ಮ ದಲಿತ ಸಂಘಟನೆ ಎಲ್ಲ ದಲಿತ ಸಂಘಟನೆಗಳು ಪ್ರಗತಿಪರ ಸಂಘಟನೆಗಳು ಕಾಂಗ್ರೆಸ್ಗೆ ಮತ ಚಲಾಯಿಸಿದ್ವಿ ಕಾರಣ ಬಿಜೆಪಿಯವರು ಸಂವಿಧಾನ ತಿಂದಿಬಿಡ್ತಾರೆ ಪರಾಮರ್ಶೆ ಮಾಡಿಬಿಡ್ತಾರೆ ಬದಲು ಮಾಡಿಬಿಡ್ತಾರೆ ಒಂದು ಒಂದು ಏಕೈಕ ಕಾರಣದಿಂದ ಮಾಡಿದ್ದು ಅದು ಒಂದು ದೊಡ್ಡ ಖಾಸೀಪು ಈಗ ಅವರೇ ಒಂದು ರೀತಿಯ ಸೆಕ್ಯುಲರ್ ಆಗ್ತಾ ಹೋಗ್ತಾವ್ರೆ ಇವರು ಬಹುಮಾದಿಗಳು ಆಗ್ತಾ ಹೋಗ್ತಾವ್ರೆ ಆದ್ದರಿಂದ ಹೋದ್ರೆ ಕಾಂಗ್ರೆಸ್ ಮುಕ್ತ ಆಗೋದ್ರಲ್ಲಿ ಹಿಂದೆ ಕಾಂಗ್ರೆಸ್ ಮುಕ್ತ ಮಾಡ್ತೀವಿ ಅಂತ ಕಾಂಗ್ರೆಸ್ ಮುಕ್ತ ಮಾಡುದು ಜಾತಿ ವರ್ಗದವರು ದಲಿತರು ಯಾಕಂದ್ರೆ ದಲಿತ ಓಟ್ ಬೇಸ್ ಮೇಲೆ ಕಾಂಗ್ರೆಸ್ ನಿಂತಿರೋದು ದಲಿತರ ಓಟಿನ ಮೇಲೆ ಕಾಂಗ್ರೆಸ್ ಪಕ್ಷ ಇರೋದು ಇವತ್ತೇನಾದ್ರು ದಲಿತರು ಎಸ್ ಸಿ ಎಸ್ ಟಿ ಓಬಿ ಕೂಡ ಈಗಾಗಲೇ ಬಿಟ್ಟಿದ್ದಾರೆ ಕಾಂಗ್ರೆಸ್ ಅನ್ನು ಬಿಟ್ರೆ ನಿಮ್ಮ ಕಾಂಗ್ರೆಸ್ ಸಂಪೂರ್ಣವಾಗಿ ನೀವು ನೆಲಕ್ಕೆ ಚೋತದೆ ಕಾಂಗ್ರೆಸ್ ಮುಕ್ತ ಆಗುತ್ತದೆ ಅಂತ ಹೇಳೋದ್ರ ಮೂಲಕ ನೀವು ಎಚ್ಚರಬೇಕು ಮತ್ತೆ ನಾವೇನೇನು ಡಿಮ್ಯಾಂಡ್ ಹತ್ತು ಹಕ್ಕೊತ್ತಾಯಿಗಳನ್ನು ಕೊಟ್ಟಿದ್ದೀವಿ ಈಡೇರ ಸತಿಗೆ ಮನಸ್ಸು ಮಾಡಬೇಕು ಮಂತ್ರಿ ಶಾಸಕರುಗಳು ಅಂತೇಳಿ ಈ ಮೂಲಕ ಆಗ್ರಹವನ್ನು ಮಾಡ್ತಾ ಇದೇವೆ ದಲಿತರ ಮೇಲೆ ಇಪ್ಪತ್ತೊಂದು ಜಿಲ್ಲೆಗಳಲ್ಲಿ ಸಾಮಾಜಿಕ ಬಹಿಷ್ಕಾರ ಇದೆ ದೌರ್ಜನ್ಯಗಳು ನಡೀತಾರೆ ಅತ್ಯಾಚಾರಗಳು ನೀಡಿದ್ದಾರೆ ಈಚೆಗೆ ಬರ್ತಾ ಇಲ್ಲ ಒಂದು ಎಸ್ ಸಿ ಎಸ್ ಟಿ ಅಟ್ರಾಸಿಟಿ ಕೇಸ್ ತಗಂತ ಇಲ್ಲ ಪೊಲೀಸ್ನವ್ರು ಯಾರು ಅವ್ರಿಗೆ ಅರ್ಜಿ ಕೊಡ್ತಾರೋ ಅಟ್ರಾಸಿಟಿ ಕೇಸ್ ಅವರೇ ಒಳಗಾಗ್ತವೆ ಅವ್ರ ಮೇಲೆ ಕೇಸ್ ಅಂತ ಕೇಸ್ ಮಾಡ್ತಾವೆ ಇವೆಲ್ಲ ನಿಮಗೆ ಕಾಣಿಸ್ತಾ ಇಲ್ವಾ ಗೊತ್ತಿದ್ರೂ ಕೂಡ ನೀವ್ ಯಾಕೆ ಮೀಟಿಂಗ್ ಗಳನ್ನ ಮಾಡಿ ಅಟ್ರಾಸಿಟಿ ಕೇಸ್ ದೌರ್ಜನ್ಯ ಕೇಸ್ ದಾಖಲು ಮಾಡಿ ಮಾಡಿ ಸೇರಿಸಲ್ಲ ನಿಮಗೆ ಮತ್ತೆ ಅಟ್ರಾಸಿಟಿ ದೌರ್ಜನ್ಯ ಕಾಯ್ದೆ ಏನ್ ತಂದಿರೋದು ಎಸ್ ಎಸ್ ಪಿ ಕಾಯ್ದೆ ಏನ್ ತಂದಿರೋದು ಎಲ್ಲ ಕಾಯ್ದೆಗಳನ್ನು ಕೂಡ ಮಣ್ಣು ಪಾಲು ಮಾಡಿದ್ದಾರೆ ಸಂವಿಧಾನನ ಸಂಪೂರ್ಣವಾಗಿ ಅಡ್ಡೆ ಅಡ್ಡ ಮಲಗಿ ಸಿಕ್ಕಿದ್ದಾರೆ ಸಂವಿಧಾನ ತಿಂತಾರೆ ಬಿಜೆಪಿಯವರು ಸಂವಿಧಾನ ಪರಾಮರ್ಶೆ ಮಾಡ್ತಾರೆ ಅಂತ ಯಾರು ಹೇಳ್ತಿದ್ರು ಅವರೇ ಸಂವಿಧಾನ ಕೆಳಗಾಕೊಂಡು ಸಂವಿಧಾನ ವಶಕ್ಕೆ ಹಾಕಿದ್ದಾರೆ ಅದನ್ನು ಪ್ರೈಸ್ ಕೊಡೋದ್ರೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ಸಂವಿಧಾನವನ್ನ ಜಾಗೃತಿ ಮಾಡ್ತೀವಿ ಅಂತೇಳಿ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಸಂವಿಧಾನವನ್ನ ಸಂಪೂರ್ಣವಾಗಿ ಉಲ್ಲಂಘನೆ ಮಾಡಿರುವಂತದ್ದು ಸಂವಿಧಾನದ ಎಲ್ಲ ಪರಿಕಲ್ಪನೆಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪರಿಕಲ್ಪನೆ ಆಶಯಗಳನ್ನು ಮಣ್ಣುಗೂಡಿಸ್ತವ್ರು ಅಂದ್ರೆ ಕಾಂಗ್ರೆಸ್ನವರು ಸಿದ್ದರಾಮಯ್ಯನವರು ಅಂತ ನೇರವಾಗಿ ಹೇಳ್ತಾ ಇದ್ದೀನಿ ಜೊತೆಗೆ ನಾವು ಯಾವುದೇ ಕಾಂಗ್ರೆಸ್ ಜೆ ಡಿ ಅಲ್ಲ ಜೆಡಿಎಸ್ ಅಲ್ಲ ಸಾವಿರ ತೀರ ಅಪಮಾನ ಮಾಡ್ತಾ ಇದ್ದೀರಾ ಸಂವಿಧಾನ ಪರಿಕಲ್ಪನೆಗೆ ಅಪ ಅಪಮಾನ ಮಾಡ್ತಾ ಇದ್ದೀರಾ ಪರಿಶಿಷ್ಟ ಜಾತಿ ಎಸ್ ಸಿ ಎಸ್ ಟಿ ಸಿಗಳು ರೈತರ ವಿಚಾರದಲ್ಲಿ ನೀವು ತುಂಬಾ ಆಗಿ ಕಂಡಿದ್ದರ ವಿರುದ್ಧವಾಗಿ ಅವ್ರ ವಿರುದ್ಧವಾಗಿ ನೀವು ಪರಾಮರ್ಶೆ ಮಾಡ್ಕೋಬೇಕು ನೀವು ತಿಳ್ಕೊಂಡ ಹೋದ್ರೆ ನಿಮ್ಗೆ ಮುಂದಿನ ದಿನದಲ್ಲಿ ಅದೇನು ಸಿದ್ದರಾಮಯ್ಯ ಕಾಂಗ್ರೆಸ್ನ ಸೇಳ್ತೀರ್ಸ್ಕಂತ ಅವ್ರೇನು ಗೊತ್ತಿಲ್ಲ ಕಾಂಗ್ರೆಸ್ ಅನ್ನ ವಸಕ್ ಬಿಟ್ಟಿದ್ದಾರೆ ಒಳಗಡೆ ನೀವು ಹಳ್ಳಿಗಡೆ ಹೋದ್ರೆ ಕಾಂಗ್ರೆಸ್ ಅಂದ್ರೆ ಅವರು ಬಹಳ ಕೆಟ್ಟದ ಜನ ಮಾತಾಡ್ತಾರೆ ಅಂತ ಹೇಳಿ ಎಚ್ಚರ ಮಾಡ್ಕಂತ ಹೋದ್ರೆ ನಾವು ಏನ್ ಎಂಟನೇ ತಾರೀಕು ಅಕ್ಟೋಬರ್ ಎಂಟನೇ ತಾರೀಕು ಉಗ್ರ ಪ್ರತಿಭಟನೆ ಮಾಡ್ತಾ ಇದ್ದೇವೆ ಅದ ಇಡೀ ರಾಜ್ಯಾದ್ಯಂತ ಈ ಪ್ರತಿಭಟನೆಯನ್ನು ನಾವು ವಿಸ್ತರಿಸ್ತೇವೆ ಡೆಲ್ಲಿ ಚಲೋ ಕೂಡ ಮಾಡ್ತೇವೆ